ಹಾಯ್ ಎಲ್ಲರಿಗೂ, welcome back to my channel. ಇವತ್ತು ಫ್ರೆಂಚ್ ಗೋಬಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದರಲ್ಲಿ ಯಾವುದೇ ರೀತಿಯ ಡೀಪ್ ಫ್ರೈ ಇಲ್ಲದೆ, ಹೆಚ್ಚು ಮಸಾಲೆಗಳನ್ನು ಉಪಯೋಗಿಸದೆ ಫ್ರೆಂಚ್ ಗೋಬಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಆಲ್ ಅನ್ನೋ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ಫ್ರೆಂಚ್ ಗೋಬಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಗೋಬಿಗಳನ್ನು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಅದನ್ನು ಸಣ್ಣ ಸಣ್ಣ ಪೀಸಸ್ಗಳನ್ನಾಗಿ ಮಾಡಿಕೊಂಡು ಇಟ್ಕೋಬೇಕು. ನಂತರ ಬಿಸಿ ನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕಿ ಈ ಗೋಬಿಗಳನ್ನೆಲ್ಲ ಹಾಕಿ ಒಂದು ಕುದಿ ಬರೆಸ್ಬಿಟ್ಟು ಅದನ್ನು 3ರಿಂದ 4 ನೀರುಗಳಲ್ಲಿ ತೊಳೆದು ಇಟ್ಕೊಂಡಿರಬೇಕು. ಯಾಕಂದರೆ ಅದರಲ್ಲಿರುವಂಥ ಸಣ್ಣ ಸಣ್ಣ ಹುಳುಗಳೇನಿರುತ್ತೆ, ನಾವು ಕ್ಲೀನ್ ಮಾಡಿರ್ತೀವಿ, ಆದ್ರೂ ಬಿಸಿ ನೀರಲ್ಲಿ ಹಾಕಿದರೆ ಅದರಲ್ಲಿರುವಂತಹ ಸಣ್ಣ ಸಣ್ಣ ಹುಳುವಿನ ಒಂದು ಮೊಟ್ಟೆಗಳೆಲ್ಲ ಇರುತ್ತೆ, ಅದೆಲ್ಲ ಸತ್ತೋಗುತ್ತೆ. ನೋಡಿ, ಇವಾಗ ತುಂಬ ಕ್ಲೀನಾಗಿದೆ. ಈಗ ಇದನ್ನು ನಾನು 3ರಿಂದ 4 ನೀರಲ್ಲಿ ಚೆನ್ನಾಗಿ ತೊಳೆದು ಶುಚಿ ಮಾಡ್ಕೊಂಡು ಇಟ್ಕೊತಾ ಇದ್ದೀನಿ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಮೊದಲು ಒಂದು ಪ್ಯಾನಲ್ಲಿ ಸ್ವಲ್ಪ ಆಯಿಲನ್ನು ಹಾಕಿ, ಅಂದರೆ ಒಂದು 2ರಿಂದ 3 ಚಮಚದಷ್ಟು ಆಯಿಲನ್ನು ಹಾಕಿ ಅದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಹಸಿರು ಮೆಣಸಿನಕಾಯಿ ಪೇಸ್ಟ್ ಹಾಗೂ ಅರ್ಧ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಬೇಯಿಸ್ಕೊಂಡಿರುವಂತಹ ಗೋಬಿಗಳನ್ನು ಹಾಕಿ ಅದನ್ನು ಒಂದು ಚೆನ್ನಾಗಿ ಒಂದು 10 ನಿಮಿಷಗಳ ಫ್ರೈ ಮಾಡ್ಕೊತಾ ಇರಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಹಾಗೆ ಸ್ವಲ್ಪ 1ರಿಂದ 2 ಚಮಚದಷ್ಟು ನೀರನ್ನು ಮಾತ್ರ ಆ್ಯಡ್ ಮಾಡಿ, ಜಾಸ್ತಿ ಹಾಕಕ್ಕೆ ಹೋಗಬೇಡಿ. 1-2 ಚಮಚದಷ್ಟು ನೀರನ್ನು ಮಾತ್ರ ಹಾಕಿ ಮುಚ್ಚಳನ ಮುಚ್ಚಿ ಒಂದು 10 ನಿಮಿಷಗಳ ಕಾಲ ಚೆನ್ನಾಗಿ ಅದು ಬೇಯೋ ಥರ ಹಾಗೆ ಇಡಿ. ನಂತರ ಈರುಳ್ಳಿನ ಸಣ್ಣಗೆ ಹೆಚ್ಕೊಳ್ಬೇಕು. ಈಗ ಹೆಚ್ಕೊಂಡಿರುವಂತಹ ಈರುಳ್ಳಿನ ಈ ಒಂದು ಗೋಬಿಯ ಒಂದು ಒಗ್ಗರಣೆಗೆ ಹಾಕಿ ಮಿಕ್ಸ್ ಮಾಡಬೇಕು. ಹಾಗೆ ಸಣ್ಣಗೆ ಹೆಚ್ಚಿಕೊಂಡಿರುವಂತಹ ಕ್ಯಾಪ್ಸಿಕನ್ನು ಸಹ ಹಾಕಬೇಕು. ಈ ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿಯ ಒಂದು ಘಮ ಏನಿದೆ ಅದನ್ನು ಮಿಕ್ಸ್ ಮಾಡಿದ ತಕ್ಷಣ ಅದು ಫ್ರೆಂಚ್ ಸ್ಟೈಲಲ್ಲಿ ಬರುತ್ತೆ. ಒಂದು ಬೌಲ್ನಲ್ಲಿ 2 ಚಮಚದಷ್ಟು ಕಾರ್ನ್ಫ್ಲೋರ್, 1 ಚಿಟಿಕಿ ಫುಡ್ ಕಲರ್ ಹಾಗೂ ನೀರನ್ನು ಸೇರಿಸಿ ಮಿಕ್ಸ್ ಮಾಡಿಕೊಂಡು ಅದನ್ನು ಮಿಶ್ರಣ ಮಾಡ್ಕೊಂಡು ಇಟ್ಕೊಬೇಕು.
ಈಗ ಬೇಯ್ತಾ ಇರುವಂತಹ ಗೋಬಿ ಏನಿದೆ ಅದರಲ್ಲಿ 1 ಚಮಚದಷ್ಟು ಸೋಯಾ ಸಾಸ್ ಹಾಗೂ ಟೊಮ್ಯಾಟೊ ಕೆಚಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಇದರಲ್ಲಿ ನಾವು ಯಾವುದೇ ರೀತಿಯ ಡೀಪ್ ಫ್ರೈ ಮಾಡ್ತಾ ಇಲ್ಲ. ಬರೀ 2 ಚಮಚ ಆಯಿಲಲ್ಲೇ ಇದನ್ನು ಒಂದು ಅದ್ಭುತವಾದ ಮಕ್ಕಳಿಗೆಲ್ಲ ಇಷ್ಟ ಆಗುವಂತಹ ಒಂದು ಗೋಬಿಯ ಒಂದು ಫ್ರೆಂಚ್ ಗೋಬಿನ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಇದರಲ್ಲಿ ನಾವು ಮಿಕ್ಸ್ ಮಾಡ್ಕೊಂಡಿರುವಂತಹ ಕಾರ್ನ್ಫ್ಲೋರ್ ಮಿಶ್ರಣ ಅಥವಾ ಕಾರ್ನ್ಫ್ಲೋರ್ ವಾಟರ್ನ ಸೇರಿಸಬೇಕು. ಇದನ್ನು ಸೇರಿಸ್ಬಿಟ್ಟು ಒಂದು 3-4 ನಿಮಿಷ ಹಾಗೆಯೇ ಸಣ್ಣ ಉರಿಯಲ್ಲಿ ಇದನ್ನು ಹುರಿಬೇಕು. ನೋಡಿ, ಎಷ್ಟು ಚೆನ್ನಾಗಿದೆ ಇದು. ಗೋಬಿ ಮಂಚೂರಿಗಿಂತ ಏನು ಕಡಿಮೆ ಇರೋದಿಲ್ಲ, ತುಂಬಾ ಚೆನ್ನಾಗಿದೆ. ಇನ್ನೊಂದೇನೆಂದರೆ ಇದು ಹೆಲ್ತಿಯಾದ ಆಯಿಲ್ ಫ್ರೀ ಆಗಿರುವಂತಹ ಒಂದು ಗೋಬಿ ಅಂತಲೇ ಹೇಳಬಹುದು. ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ, ಮಾಡಿಕೊಡಿ. ನೋಡಿ, ಫೈನಲಿ ರೆಡಿ ಆಗಿದೆ. ಇದು ಅನ್ನ ಸಾಂಬಾರು ಜೊತೆ ಸೈಡ್ಸ್ ಆಗಿ ನೀವು ಇದು ಯೂಸ್ ಮಾಡಬಹುದು. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಇಷ್ಟಪಟ್ಟು ತಿಂತಾರೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ವಿಡಿಯೋನ ವಾಚ್ ಮಾಡೋದಕ್ಕೆ ಧನ್ಯವಾದಗಳು.